ಈಗ ಕೃಷ್ಣ ಬಿಟ್ಟೋದಂತ ರಾಮಾಚಾರಿ ತುಂಬಾನೇ ಕಣ್ಣೀರ್ ಹಾಕ್ತಿದ್ದಾನೆ. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಕೃಷ್ಣನಿಗೆ ಈ ರೀತಿಯ ಒಂದು ಟ್ವಿಸ್ಟ್ ಸಿಗುತ್ತೆ ಅಂತ. ಏಕೆಂದ್ರೆ ಕೃಷ್ಣ ಬಚಾವಾಗ್ತಾನೆ, ಆಸ್ಪತ್ರೆಗೆ ಸೇರ್ಬೋದು ಅಷ್ಟೇ, ಅಬ್ಬಬ್ಬ ಅಂದ್ರೆ ಏನು ಆಗೋದಿಲ್ಲ ಅಂತ ತುಂಬಾ ಜನ ನಿರೀಕ್ಷೆನ ಇಟ್ಕೊಂಡಿರ್ತಾರೆ. ಈಗ ನೋಡಿದ್ರೆ ಒಂದು ಟ್ವಿಸ್ಟ್ ಸಿಗುತ್ತೆ. ರಾಮಾಚಾರಿ ತಮ್ಮ ಕಿಟ್ಟಿಯ ಒಂದು ಅಂತ್ಯ ಕೂಡ ಆಗೋಯ್ತು, ಕಥೆಯು ಕೂಡ ಮುಗಿದೋಯ್ತು ಅನ್ಸುತ್ತೆ. ಒಂದು ಮನೆಯವರಿಗೆ ವಿಚಾರ ಗೊತ್ತಾದ್ರೆ ಎಷ್ಟರ ಮಟ್ಟಿಗೆ ಅವರು ರಿಯಾಕ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಹುಶಃ ಈಗ ರಾಮಾಚಾರಿ ತನ್ನ ಒಂದು ತಾಯಿಗೆ ಕಾಲ್ ಮಾಡಿ ಒಂದು ವಿಚಾರ ತಿಳಿಸಿದ್ರು ತಿಳಿಸ್ಬೋದು. ಇನ್ನ ಚಾರುಗೂ ಕೂಡ ಗೊತ್ತಿಲ್ಲ. ಸೊ ನೋಡ್ಬೇಕಿದೆ ಏನಾಗುತ್ತೆ, ಚಾರುಗೆ ಕಾಲ್ ಮಾಡಿ ವಿಚಾರ ತಿಳಿಸ್ತಾನೆ ಅಥವಾ ಮೊದಲಿಗೆ ಯಾರಿಗೆ ವಿಚಾರ ತಿಳಿಸ್ತೇನೆ ಅಂತ. ಬಹುಶಃ ಚಾರುಗೆ ಒಂದು ವಿಚಾರವನ್ನ ತಿಳಿಸಿಯೇ ತಿಳಿಸ್ತೇನೆ ಕಾಲ್ ಮಾಡುವ ಮೂಲಕ. ಯಾಕೆಂದ್ರೆ ಈ ಒಂದು ವಿಚಾರ ಅಂದ್ರೆ ಎಲ್ಲಾ ಸತ್ಯವನ್ನು ಕೂಡ ತಿಳ್ಕೊಂಡಿರುವುದು ರಾಮಾಚಾರಿ ಮತ್ತೆ ಚಾರುಗೆ ಮಾತ್ರ ಗೊತ್ತಿರುವಂತದ್ದು ಕಿಟ್ಟಿ ಬಗ್ಗೆ ಎಲ್ಲವೂ ಕೂಡ. ಸೊ ಹೀಗಾಗಿ ಕಿಟ್ಟಿಗೆ ಬಹಳಷ್ಟು ರೀತಿಯಲ್ಲಿ ಅತ್ತಿಗೆ ಮೇಲೆ ತುಂಬಾನೇ ಪ್ರೀತಿಯನ್ನ ಇತ್ತು. ಹೀಗಾಗಿ ಒಂದು ವಿಚಾರವನ್ನ ಮೊದಲಿಗೆ ಕಿಟ್ಟಿಯ ಒಂದು ವಿಚಾರವನ್ನ ನಮ್ಮ ಒಂದು ಚಾರುಗೆ ಒಂದು ವಿಚಾರವನ್ನ ತಿಳಿಸೇ ತಿಳಿಸ್ತಾನೆ ರಾಮಾಚಾರಿ. ಒಟ್ಟಿನಲ್ಲಿ ಮುಂದೆನೂ ಕೂಡ ಒಳ್ಳೊಳ್ಳೆ ಟ್ವಿಸ್ಟ್ ಗಳು ಬರುತ್ತೆ. ಆಚಾರ್ಯರು ಪಾಪ ಮಗ ಹೋಗಿದ್ದಾನೆ ಅಂತ ಕೂಡ ಅವ್ರಿಗೆ ಗೊತ್ತೇ ಇಲ್ಲ. ಸೊ ಏನು ಕೂಡ ಗೊತ್ತಿಲ್ಲ ಪಾಪ ಅವರು ಮುಗ್ಧರ ಆಚಾರ್ಯರು. ಸೊ ಹೀಗಾಗಿ ಅವ್ರಿಗೂ ಕೂಡ ಗೊತ್ತಾದ್ರೆ ಅವರಂತೂ ತಡ್ಕೊಳ್ಳೋದೇ ಇಲ್ಲ. ವೈಶಾಖ ಪ್ಲಾನ್ ಇದಾಗಿರುತ್ತೆ. ವೈಶಾಖ ಮತ್ತೆ ಮಾನ್ಯತಾ ಮಾಡಿರುವಂತಹ ದೊಡ್ಡ ಪ್ಲಾನ್ ಅಲ್ಲಿ ಸಿಲುಕಿಕೊಂಡು ಪಾಪ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾನೆ ಕಿಟ್ಟಿ ಅಂತಾನೆ ಹೇಳ್ಬೋದು.